ಈಗ ಆಲ್ರೆಡಿ ನಮಗೆ ಇವೆಲ್ಲ ಪದಗಳು ಗೊತ್ತಾಯಿತು. ಇವೆಲ್ಲ ಪದಗಳು ಗೊತ್ತಿರೋದ್ರಿಂದ ನಾವು ಈ ಸೆಂಟೆನ್ಸ್ ಮಾಡೋಕ್ಕಾಯ್ತು ನಮಗೆ. ಓಕೆ, ಈಗ ನಮಗೆ ಎಷ್ಟು ಸೆಂಟೆನ್ಸ್ ಬಂತು ನೋಡಿ. ಈ ಪುಸ್ತಕವನ್ನು ಇಟ್ಕೊಂಡು ಈಗ ನಾವು ಸೆಂಟೆನ್ಸ್ ಮಾಡಿದ್ದೀವಲ್ವ? ಏನು ಸೆಂಟೆನ್ಸ್ ಮಾಡಿದ್ವಿ? ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ. ಇದನ್ನು ನಾವು ಇಂಗ್ಲೀಷಲ್ಲಿ ಹೆಂಗೆ ಹೇಳ್ತೀವಿ? ಈಗ ಅದೇ ತಾನೇ ನೋಡಿದ್ದು. I am reading a book. I am reading a book. Next, ನಾನು ಒಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ. ಇದ್ರೇನು? I am writing in a book. So ಇನ್ಯಾಕೆ ಬಂತು ಸರ್? ಇಲ್ಲಿ ದಲ್ಲಿ ಇದೆಯಲ್ವಾ, ಅದಕ್ಕೆ ಇನ್. ಓಕೆ, ನೆಕ್ಸ್ಟ್ ಯಾವುದು? ನಾನು ಒಂದು ಪುಸ್ತಕವನ್ನು ಖರೀದಿಸುತ್ತಾ ಇದ್ದೀನಿ. ಏನು ಮಾಡ್ತಾ ಇದೆಯಾ? ನಾನೊಂದು ಪುಸ್ತಕ ತಗೋತಾ ಇದ್ದೀನಿ ಅಂಗಡಿಲಿ. ಖರೀದಿಸುವ ಅನ್ನೋದು ಸಾಮಾನ್ಯವಾಗಿ ಬಳಸಲ್ಲ. ಪುಸ್ತಕ ತಗೋತಾ ಇದ್ದೀನಿ, ಪುಸ್ತಕ ಬೈ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು, right? Okay, I am buying a book. I am buying a book. Okay, ನಾನು ಒಂದು ಪುಸ್ತಕವನ್ನು ಕೊಡ್ತಾ ಇದ್ದೀನಿ. ನಾನೊಂದು ಪುಸ್ತಕನ ಅವನಿಗೆ ಕೊಡ್ತಾ ಇದ್ದೀನಿ. ಇದನ್ನು ಹೇಗೆ ಹೇಳ್ತೀವಿ ನಾವು? I am giving a book. Okay, next ಯಾವುದು? ನಾನು ಒಂದು ಪುಸ್ತಕವನ್ನು ತಗೋತಾ ಇದ್ದೀನಿ. I am taking a book. Very simple. ಇಷ್ಟೇ ನಾವು ಮಾಡಬೇಕಾಗಿರೋದು. ಆದರೆ ಇದು ಹಂತ ಹಂತವಾಗಿ ಇದನ್ನು ಇದಕ್ಕೆ ಈಗ ನೋಡಿ ಇಲ್ಲಿ ಉದಾಹರಣೆಗೆ ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ. ಯಾವ ಪುಸ್ತಕ ಓದ್ತಾ ಇದೆಯಾ? ಯಾವ ಪುಸ್ತಕ? ಸೊ ಇಲ್ಲೇನು ಹೇಳ್ಬೋದು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಒಂದು ಕಥೆ ಪುಸ್ತಕ, ಕಥೆ ಆ್ಯಡ್ ಮಾಡಿದ್ವಾ? ಆ ಕಥೆನ ಇಲ್ಲೂ ಆ್ಯಡ್ ಮಾಡಬೇಕು. ಎಲ್ಲಿ ಆ್ಯಡ್ ಮಾಡ್ತೀರಾ? I am reading a story book. I am reading a story book. Okay, so ಅದನ್ನು ಇನ್ನೂ ದೊಡ್ಡದು ಸೆಂಟೆನ್ಸ್ ಮಾಡಬೇಕು ಅಂದರೆ, ನಾನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಪುಸ್ತಕ ಓದ್ತಾ ಇದ್ದೀನಿ. ಅವಾಗ ಏನು ಹೇಳ್ತೀರಾ? I am reading a, ಅಲ್ಲಿ ಎ ತೆಗೆದು ಆ್ಯನ್ ಹಾಕಬೇಕು, ಯಾಕೆಂದರೆ ಐ ಇಂದ ಸ್ಟಾರ್ಟ್ ಆಗುತ್ತೆ. I am reading an interesting story book.
ಓಕೆ, ಸೊ ಈ ಥರ ಇದು ಸೆಂಟೆನ್ಸ್ಗಳ ಸೆಂಟೆನ್ಸ್. ಬಟ್ ನಾವು ಇದು ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಗೆ ಅದೆಲ್ಲ ನೋಡೋಣ ಆಮೇಲೆ. ಈಗ ಗೊತ್ತಾಯ್ತಲ್ಲ ನಿಮಗೆ, ಪದಗಳು ನಮಗೆ ಗೊತ್ತಿದ್ದರೆ ಸೆಂಟೆನ್ಸ್ ಮಾಡೋಕ್ಕೆ ಸ್ಟ್ರಕ್ಚರ್ ನಾವು ತಿಳ್ಕೊಂಡ್ರೆ ನಾವು ಸೆಂಟೆನ್ಸನ್ನು ಆರಾಮಾಗಿ ಮಾಡ್ಬೋದು. ಈಗ ಇದರಲ್ಲೇ ಪ್ರಶ್ನೆಗಳು ಅಥವಾ ಇದನ್ನು ನಾವು ನೆಗೆಟಿವ್ ಮಾಡೋದು. ನಾನು ಪುಸ್ತಕ ಓದ್ತಾ ಇಲ್ಲ. ಉದಾಹರಣೆಗೆ ಇಲ್ಲೇನಿದೆ, I am reading a book. ನಾನು ಪುಸ್ತಕ ಓದ್ತಾ ಇಲ್ಲ. ನಾನು ಒಂದು ಪುಸ್ತಕ ಓದುತ್ತಾ ಇಲ್ಲ. ಇದೀನಿ ಇದೆಯಲ್ಲ, ಇಲ್ಲ ಇಲ್ಲ ಅಂದಾಗ ನಾವು ಇಲ್ಲಿ ಏನು ಹಾಕಬೇಕು? I am not reading a book, I am watching TV. ನಾನು ಪುಸ್ತಕ ಓದ್ತಾ ಇಲ್ಲ, ನಾನು TV ನೋಡ್ತಾ ಇದ್ದೀನಿ. ಓಕೆ, ಸೊ ಈಗ ನಾವು ಬುಕ್ ಅಂತ ತೊಗೊಂಡ್ವಿ. ನೆಕ್ಸ್ಟು ಒಂದು ಬೇರೆ ವಸ್ತು ತೊಗೊಳ್ಳೋಣ, ಬಾಲ್. ಇದೇನಿದು? ಬಾಲ್. ಈಗ ಬಾಲಿಗೆ ಸಂಬಂಧಪಟ್ಟಂಥ ವಿಷಯಗಳು ಏನು? ಇದೇನು? ಇದೊಂದು ಚೆಂಡು. What is this? This is a ball. ಇದು ಒಂದು ಚೆಂಡು ಇದೆ, ರೈಟ್? ಅದು ಆಲ್ರೆಡಿ ಗೊತ್ತು, ಮತ್ತೆ ಬರೆಯುವ ಅವಶ್ಯಕತೆ ಇಲ್ಲ. ಈಗ ಚೆಂಡಿಗೆ ಸಂಬಂಧಪಟ್ಟಿದ್ದ ಕ್ರಿಯಾಪದಗಳೇನು? ಚೆಂಡನ್ನು ನಾವು ಏನೇನು ಮಾಡ್ಬೋದು? ಎಸಿಬೋದು, ಆಡ್ಬೋದು, ಉರುಳಿಸ್ಬೋದು, ಹಿಡಿಬೋದು, ಬೀಳಿಸ್ಬೋದು ಅಲ್ವಾ? ಸೊ ನಾನು ಒಂದು ಚೆಂಡು ಅನ್ನು ಎಸೆಯುತ್ತಾ ಇದ್ದೀನಿ. I am throwing a ball. I am throwing a ball. Throw ಅನ್ನೋದು ನಮಗೆ ಗೊತ್ತಿರಬೇಕು. ನಾನು ಒಂದು ಚೆಂಡಿನೊಂದಿಗೆ ಆಡುತ್ತಾ ಇದ್ದೀನಿ. I am playing with a ball. I am playing with a ball. ನಾನು ಒಂದು ಚೆಂಡು ಉರುಳಿಸ್ತಾ ಇದ್ದೀನಿ. I am rolling a ball. ನಾನು ಒಂದು ಚೆಂಡು ಹಿಡಿತಾ ಇದ್ದೀನಿ. I am catching a ball. ನಾನು ಒಂದು ಚೆಂಡನ್ನು ಬೀಳಿಸ್ತಾ ಇದ್ದೀನಿ. I am dropping a ball. Okay, ಇಷ್ಟೇ. ಒಂದು ವಸ್ತು ಅದನ್ನು ತಗೊಂಡು ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು, ಅಥವಾ ಅದು ಕ್ರಿಯಾಪದ ಆಗಿರ್ಬೋದು, ಅಥವಾ ಅದಕ್ಕೆ ಅದರ ಕಲರ್ ಆಗಿರ್ಬೋದು, ಅದರ ಕ್ವಾಲಿಟಿ ಆಗಿರ್ಬೋದು, ಅಥವಾ ಅದು ಯಾರ್ದು ಆಗಿರ್ಬೋದು. ಯಾರ್ದು ಅದು ಚೆಂಡು? Whose ball is that? ಅದು ಅವನು ಕೊಟ್ಟಿದ್ದು, ಇವನು ಕೊಟ್ಟಿದ್ದು. Whose bat is that? Whose book is that? ಈಗ ಬುಕ್ ತಗೊಳ್ಳಿ, ಯಾರ ಪುಸ್ತಕ ಅದು, ಯಾವ ಪುಸ್ತಕ ಅದು, ಆ ಪುಸ್ತಕ ಎಲ್ಲಿದೆ, ಓಕೆ, ಆ ಪುಸ್ತಕ ಹೇಗಿದೆ. ಸೊ ಇವೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಇದನ್ನೆಲ್ಲ ನಾವು ಕನೆಕ್ಟ್ ಮಾಡಿದ್ರೆ ಅಲ್ಲೇ ಸೆಂಟೆನ್ಸ್ ಆಗೋದು. ಬೇಸಿಕ್ಲಿ ಇಷ್ಟೇ, ಒಂದು ವಸ್ತು, ಒಂದು ವಿಷಯ, ಅದಕ್ಕೆ ಸುತ್ತ, ಅದರ ಸುತ್ತ ಸುಳಿದಾಡುವ ಪದಗಳು. ಇದು ನಿಮಗೆ ಗೊತ್ತಾ? ಸೆಂಟೆನ್ಸ್ ಹೆಂಗೆ ಮಾಡೋದು ಅಂತ ಸ್ಟ್ರಕ್ಚರ್ ಆಮೇಲೆ ಹೇಳ್ಕೊಡ್ತೀನಿ ನಾನು. ಓಕೆ, ಬೇಸಿಕ್ಲಿ ನಿಮಗೆ ಸೆಂಟೆನ್ಸ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಸೆಂಟೆನ್ಸ್ ಹೆಂಗೆ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮಗೆ ಫ್ರೇಸಸ್ ಚೆನ್ನಾಗಿ ಗೊತ್ತಿರಬೇಕು. ಫ್ರೇಸಸ್ ಅಂದರೆ ಏನು? ಸಣ್ಣ ಸಣ್ಣ ವಿಷಯಗಳು. ಇದು ನಮಗೆ ಗೊತ್ತು. ಅದು ನಾನು ಹೇಳಿದ್ನಲ್ಲ, ಒಂದು ವಸ್ತುವಿಗೆ ಸಂಬಂಧಪಟ್ಟಂಥ ವಿಷಯಗಳು. ನೆಕ್ಸ್ಟು ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ನಾನು ಹೇಳಿದ ಒಂದು ವಸ್ತುವಿಗೆ ಸುತ್ತುವ ಸಂಬಂಧಪಟ್ಟಂತಹ ಅದಕ್ಕೆ ಏನು ಕನೆಕ್ಟ್ ಆಗುತ್ತೆ ಆ ಪದಗಳು ನಮಗೆ ಗೊತ್ತಿರಬೇಕು. ಓಕೆ, ಅದು ಒಂದು ಕಡೆ ಆದರೆ, ಇನ್ನು ನಮ್ಮ ದೈನಂದಿನ ಚಟುವಟಿಕೆಗಳು ಕಾಮನ್ ಆಗಿ ಬೇಸಿಕ್ ಲೆವೆಲಲ್ಲಿ ನಾವು ಮಾತಾಡಬೇಕಾದ್ರೆ ದೈನಂದಿನ ಚಟುವಟಿಕೆಗಳು ನಮಗೆ ಗೊತ್ತಿರಬೇಕು.
ಅಂದರೆ ಏನು? ದೈನಂದಿನ ಚಟುವಟಿಕೆಗಳಲ್ಲೇ ನಾವು ವೊಕ್ಯಾಬುಲರಿ ಕಲಿಯೋದು. ವೊಕ್ಯಾಬುಲರಿನ ಹೆಂಗಪ್ಪ ಕಲಿಯೋದು? ಪದಗಳು ನಮಗೆ ಹೆಂಗೆ ಗೊತ್ತಾಗುತ್ತೆ? ಸೊ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ನಾವು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. ಬೆಳಗ್ಗೆ ಫಸ್ಟು ಎಲ್ಲರೂ ಏನು ಮಾಡ್ತೀರಾ? ಅಲಾರ್ಮ್ ಹೊಡೆಯುತ್ತೆ. ಅಲಾರ್ಮ್ ಹೊಡೆದ ತಕ್ಷಣ ಅಲಾರ್ಮ್ ಇಟ್ಕೊಳ್ಳೋರು ಅಭ್ಯಾಸ ಇದ್ದರೆ ಅಲಾರ್ಮ್ ಹೊಡೆಯುತ್ತಲ್ವ? ಅಲಾರ್ಮ್ ಹೊಡೆದಾಗ ಏನು ಮಾಡ್ತೀವಿ ನಾವು? ಎಚ್ಚರ ಆಗುತ್ತೆ ನಮಗೆ. ಸೊ ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಚಟುವಟಿಕೆಗಳು. ಸೊ ಇಂಗ್ಲೀಷಲ್ಲಿ ಫಸ್ಟ್ ಏನು ಮಾಡ್ತಾರೆ? ಎಚ್ಚರವಾಗು, ಎಚ್ಚರವಾಗು, ಅದನ್ನು ವೇಕಪ್, ವೇಕಪ್. ಸೊ ನೀವು ಇಂಗ್ಲೀಷ್ ಕಲಿಯಕ್ಕೆ ಬಂದಿದ್ದೀರಾ ಅಂತ ಹೇಳಿದ್ರೆ ನೀವು ಏನೇನು ಮಾತಾಡಬೇಕು ಅಂತಿದ್ದೀರಾ ಅದೆಲ್ಲದನ್ನು ಇಂಗ್ಲೀಷಲ್ಲಿ ಹೇಳಕ್ಕೆ ಗೊತ್ತಿರಬೇಕಲ್ವಾ? ಸೊ ಎಚ್ಚರವಾಗು, ವೇಕಪ್. ಅಲಾರ್ಮ್ ಆಫ್ ಮಾಡಿ ಅಥವಾ ಮಾಡು. ನಾನು ಹೇಳಿದೆ ಇಂಗ್ಲೀಷಲ್ಲಿ ಕನ್ನಡ ಮರ್ಯಾದೆ, ನೀವು ಮಾಡಿ, ನೀನು ಮಾಡು, ಅದೇನು ಡಿಫ್ರೆನ್ಸ್ ಇಲ್ಲ, you do ಅಂತಲೇ ಇರುತ್ತೆ ಇಂಗ್ಲೀಷಲ್ಲಿ. ಓಕೆ, ಸೊ ಹಾಗಾಗಿ ಮಾಡಿ ಮಾಡು ಅಂತ ಬಂದರೂ ತಲೆ ಕೆಡಿಸ್ಕೋಬೇಡಿ. Turn off the alarm, alarm off ಮಾಡು. ಇಲ್ಲಿ ನೋಡಿ, ಇಲ್ಲಿ ಟರ್ನ್ ಇದೆ. ಟರ್ನ್ ಅಂದರೆ ಟರ್ನ್ ಆಗೋದಲ್ವಾ ಅಂತ ತಲೆ ಕೆಡಿಸ್ಕೋಬೇಡಿ. ಅದು ಹೆಂಗಿದೆ ಹಾಗೆ ಹೇಳೋಕ್ಕೆ ಪ್ರಾಕ್ಟೀಸ್ ಮಾಡಬೇಕು. Turn off, it's a phrasal verb. Turn off the alarm. Switch off ಅಂತ ಹೇಳಲ್ಲ, ಟರ್ನ್ ಆಫ್ the alarm. ಅಲಾರ್ಮ್ನ of ಮಾಡು. ಗೆಟ್ ಅಪ್, ಎದ್ದೇಳು ಅಂದರೆ ಮೇಲೇಳು, ಮೇಲೆದ್ದೇಳು, ಮಲಗಿರೋ ಜಾಗದಿಂದ ಎದ್ದೇಳು. ವೇಕಪ್ ಅಂದರೆ ಎಚ್ಚರ ಆಗೋದು, ಗೆಟಪ್ ಅಂದರೆ ಎದ್ದೇಳೋದು. ಮೇಕ್ the bed, ಹಾಸಿಗೆ ಸರಿ ಮಾಡು, ಹಾಸಿಗೆ ಸರಿಪಡಿಸು. ಸೊ ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು ನಿಮಗೆ ಗೊತ್ತಿರಬೇಕು. ಆಮೇಲೆ ನೋಡಿ, ವಾಶ್ your face, ನಿನ್ನ ಮುಖ ತೊಳೆದುಕೋ ಅಥವಾ ನಿನ್ನ ಮುಖವನ್ನು ತೊಳೆಯಿರಿ, ನಿಮ್ಮ ಮುಖವನ್ನು ತೊಳೆಯಿರಿ. ಬ್ರಷ್ your teeth, ನಿನ್ನ ಹಲ್ಲುಗಳನ್ನು ಉಜ್ಜು. ಸೊ ಬ್ರಷ್ your teeth, ಇದೆಲ್ಲ ಗೊತ್ತಿರಬೇಕು ಕರೆಕ್ಟಾಗಿ. ಈ ಥರ ಫ್ರೇಸಸ್ಸು ಸಣ್ಣ ಸಣ್ಣ, ಇದರಲ್ಲಿ ಗ್ರಾಮರ್ ಅಂತ ಏನೂ ಇಲ್ಲ, ಇದು ನಿಮಗೆ ಸುಮಾರು ಗೊತ್ತಿರಬೇಕು. ಇದಕ್ಕೆ ವೊಕ್ಯಾಬ್ಯುಲರಿ ಅಂತ ಹೇಳೋದು. ವೊಕ್ಯಾಬ್ಯುಲರಿ ಅಂದ್ರೆ ಒಂದೊಂದು ಪದ ಮಾತ್ರ ಅಲ್ಲ. It can be a group of words or it can be a whole sentence or it can be a single word. ಒಂದು ಪದ ಇರ್ಬೋದು, ಎರಡು ಪದಗಳ ಗುಂಪಿರ್ಬೋದು, ಅಥವಾ ಒಂದಕ್ಕಿಂತ ಜಾಸ್ತಿ ಪದಗಳ ಗುಂಪಿರ್ಬೋದು, ಅಥವಾ ಒಂದು ಸೆಂಟೆನ್ಸೇ ಆಗಿರ್ಬೋದು. ಅದನ್ನು ನಾವು ವೊಕ್ಯಾಬ್ಯುಲರಿ ಅಂತ ತಗೊಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, ಬ್ರಷ್ your teeth, ನಿನ್ನ ಹಲ್ಲುಜ್ಜು. ಕೋಮ್ your hair, ತಲೆ ಬಾಚ್ಕೋ ಅಥವಾ ನಿನ್ನ ಕೂದಲು ಬಾಚ್ಕೋ. ಕ್ಲಿಪ್ ನೇಲ್ಸ್, ಕ್ಲಿಪ್ ನೇಲ್ಸ್ ಅಂದರೆ ಉಗುರು ಕಟ್ ಮಾಡ್ಕೋ ಅಂತ ಅರ್ಥ. ಪುಟ್ ಆನ್ ಮೇಕಪ್, ಮೇಕಪ್ ಹಾಕೊಳ್ಳೋರು, ಪುಟ್ ಆನ್ ಮೇಕಪ್ ಲೇಡೀಸ್ಗಾದರೆ ಅಥವಾ ಜೆಂಟ್ಸ್ ಆದರೂ. Get dressed, get dressed, get dressed soon, we need to go out. ಬೇಗ ಎಲ್ಲರೂ ಬಟ್ಟೆ ಚೇಂಜ್ ಮಾಡಿ ಅಥವಾ ಬಟ್ಟೆ ಹಾಕ್ಕೊಳ್ಳಿ, ನಾವು ಹೊರಗಡೆ ಹೋಗಬೇಕು, ಹೊಸ ಬಟ್ಟೆ ಹಾಕ್ಕೊಳ್ಳಿ, ಹಳೆ ಬಟ್ಟೆ, ಆ ಥರ. ಗೆಟ್ ಡ್ರೆಸ್ಡ್ ಅಂದರೆ get dressed, get well dressed ಅಂತ. Have breakfast, breakfast ತಿನ್ನಿ. ಹ್ಯಾವ್ ಅಂದರೆ ತಿನ್ನಿ ಅಂತ ಆಗುತ್ತೆ. ಹ್ಯಾವ್ ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. ಬ್ರೇಕ್ಫಾಸ್ಟ್ ಅಂತ ಬಂದಾಗ have breakfast ಅಂದರೆ ಬ್ರೇಕ್ಫಾಸ್ಟ್ ತಿನ್ನಿ, ಬ್ರೇಕ್ಫಾಸ್ಟನ್ನು ಸೇವಿಸಿ ಅಂತ ಅರ್ಥ.
ಗೋ ಟು ಸ್ಕೂಲ್, ಶಾಲೆಗೆ ಹೋಗು. ಗೋ ಟು ವರ್ಕ್, ಕೆಲಸಕ್ಕೆ ಹೋಗು. ಸೊ ಈ ಥರದ್ದು ಎಷ್ಟು ಕಲಿತರೂ ಸಾಲದು. ಓಕೆ, ಸೊ ಇದು ಪದೇ ಡೈಲಿ ನಿಮಗೆ ಒಂದಷ್ಟು ಕಲಿತಾ ಇರಬೇಕು ಇದನ್ನು. ಇದು ಇಷ್ಟು ಕಲಿತಾ ಹೋದರೆ ಆಮೇಲೆ ಇದನ್ನು ಎಲ್ಲಿ ಸೆಂಟೆನ್ಸಲ್ಲಿ ಹೆಂಗೆ ಹಾಕೋದು, ಎಲ್ಲಿ ಬರಬೇಕು, ಏನು ಚೇಂಜ್ ಮಾಡಬೇಕು ಅದರಲ್ಲಿ, ಅದಾದಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಬೇಸಿಕಲಿ ಏನು, ಜಸ್ಟು ನಿಮ್ಮ ತಲೆಯಲ್ಲಿರಲಿ ಗ್ರಾಮರ್ ಆ್ಯಂಡ್ ವೊಕ್ಯಾಬ್ಲರಿ. ಬರೀ ಗ್ರಾಮರ್ ಅಲ್ಲ, ಬರೀ ವೊಕ್ಯಾಬ್ಲರಿ ಅಲ್ಲ. ಬರೀ ಗ್ರಾಮರ್ ಇಟ್ಕೊಂಡು ಏನು ಮಾಡ್ಬೋದು, ಬಟ್ ವೊಕ್ಯಾಬ್ಲರಿ ನಿಮಗೆ ಗೊತ್ತಿಲ್ಲ ಅಂದರೆ ಗ್ರಾಮರ್ ಪ್ರಯೋಜನ ಇಲ್ಲ. ನೀವು ಬೇಸಿಕ್ ಲೆವೆಲಲ್ಲೇ ಮಾತಾಡೋಕ್ಕಾಗುತ್ತಷ್ಟೇ, ಸಣ್ಣ ಪುಟ್ಟ ಪದಗಳು. ನಿಮಗೆ ಇದೆಲ್ಲ ಗೊತ್ತಿಲ್ಲ, ಬಟ್ ಗ್ರಾಮರ್ ಗೊತ್ತು ಅಂತ ಹೇಳಿದ್ರೆ ಏನು ಪ್ರಯೋಜನ? ಓಕೆ, ಸೊ ಗ್ರಾಮರ್ ಬೇಕು. ಗ್ರಾಮರ್ ಏನು? It's the backbone of it is the skeleton of the language. Grammar ಅನ್ನೋದು ಅಸ್ಥಿಪಂಜರ, ನಮ್ಮ ಶರೀರದ ಅಸ್ಥಿಪಂಜರ ಥರ ಇರುತ್ತೆ. ವೊಕ್ಯಾಬ್ಲರಿ ಅನ್ನೋದು ಮಾಂಸಖಂಡಗಳು, ಬೇರೆ ಅವಯವಗಳು. ಓಕೆ, ಸೊ ಎರಡಕ್ಕೂ ಕನೆಕ್ಷನ್ ಇದೆ, ಎರಡು ಒಂದಕ್ಕೊಂದು, ಒಂದಿಲ್ಲದೇ ಒಂದಿಲ್ಲ. ಓಕೆ, ಸೊ ನೀವು ಏನು ಜಸ್ಟ್ ಒಂದು ಗ್ರಾಮರ್ ಕಲಿತ್ರೆ ಇಂಗ್ಲೀಷ್ ಮಾತಾಡೋಕ್ಕಾಗ್ಬೋದು? No, never. Grammar ಇಲ್ಲದೇನೂ ಮಾತಾಡೋಕ್ಕಾಗುತ್ತೆ ಅಂತ ಅನ್ಕೋಬೇಡಿ, ಆಗಲ್ಲ. ತುಂಬ ಜನ ಹೇಳ್ತಾರೆ, ಏ ಗ್ರಾಮರ್ ಯಾಕೆ ಬೇಕು ಇಂಗ್ಲೀಷ್ ಮಾತಾಡೋಕೆ, ಗ್ರಾಮರ್ ಯಾಕೆ ಬೇಕು, ಗ್ರಾಮರೇ ಬೇಡ, ಗ್ರಾಮರ್ ಹೇಳ್ಕೊಡಲ್ಲ ನಾವು, ಬರೀ ಮಾತಾಡೋದನ್ನು ಕಲಿಸ್ಕೊಡ್ತೀವಿ. ಹೇಗೆ ಸಾಧ್ಯ ಅದು? It's impossible. Okay.